ಆಕಾಶವಾಣಿ ಮೈಸೂರು. ನಾಟಕ ಚಿನ್ನದ ಹಲ್ಲು. ರಚನೆ ಎಸ್ ರಮಾನಾಥ, ನಿರ್ದೇಶನ ಉಮೇಶ್ ಎಸ್ ಎಸ್, ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್. ಕೇಳಿ ನಾಟಕ ಚಿನ್ನದ ಹಲ್ಲು.
ಏನು ಈ ತಾತ ಈ ಪಾಟಿ ಗೋರಿಕೆ ಹೊಡಿತಾನೆ, ಕಣ್ಣು ಮುಚ್ಚಕ್ಕೂ ಬೀಳಲ್ಲ. ತಾತ ತಾತ.
ಹೌದು ಹೌದು, ನಾಟಿ ಕೋಳಿ ಸಾರು ಪಸಂದಾಗಿರ್ತದೆ. ಏನೇ ಅನ್ನು, ಬನ್ನೂರು ಕುರಿ ಮಾಂಸನೇ ಮಾಂಸ. ಹೌದು ಹೌದು, ಮಟನ್ ಸಾರು ಮುದ್ದೆ ತಿಂದ್ರೆ ಹೆಂಗೆ? ಜೊತೆಗೆ ಒಂದೆರಡು ಕೈಮಾ ಉಂಡೆ ಇದ್ರಂತೂ ಮಜೋ ಮಜಾ. ನಾಟಿ ಕೋಳಿ ಸಾರಿನ ಜೊತೆಗೆ ಒಂದಿಡಿ ಅವರೆಕಾಳು ಹಾಕೋದ್ರೆ ರುಚಿ ಬ್ಯಾರೇನೆ. ಮಟನ್ ಚಾಪ್ಸು ಚೀಪ್ಕೊಂಡು ತಿಂತ ಇದ್ರೆ ಆ ಒಂಜಿನ ಬೆಂಕಿಲಿ ಕೋಳಿ ಕಾಲು ಸುಟ್ಕೊಂಡು ತಿನ್ಬೇಕು.
ತಾತ, ಏಯ್ ತಾತ, ಅದು ಯಾನ ಕನ್ವರ್ಸ್ತಿ ಕೋಳಿ ಕುರಿ ಅಂತ? ಆ?
ನಿಜ ನಿಜ, ಆಸೆ ಅದು ಮುಟ್ಕೊಂಡು ಪ್ರಾಣ ಬಿಟ್ರೆ ದೆವ್ವ ದೆವ್ವ ಆಯ್ತಾರಂತೆ. ಹುಣ್ಸೆ ಮರದ ಕೊಂಬೆ ಮೇಲೆ ಕೂತ್ಕೊಂಡು ಸತ್ತವರ್ ಸಮಾಧಿ ಮಾಡುವಾಗ ಬಲಿ ಬಿಡೋ ಕೋಳಿ ಹಿಡ್ಕೊಂಡು ತಿನ್ನೋ ಗತಿ ಬತ್ತಾದಂತೆ.
ತಾತ, ಓಯ್ ತಾತ, ಏ ಹೇಳು ಹೇಳು, ಮಗ್ಲಾಗ ಮಲಿಕ ತಾತ ಹೇಳು.
ಶಂಕರು, ಇದ್ಯಾಕಪ್ಪ ಮನ್ಗಿದ್ದೋನೆ ಬುಸ್ಪುಟ್ಟಿ. ಉಂಡ್ಯಾ ಕೂಸು, ಯಾವಾಗ ಬಂದ್ಯಪ್ಪ?
ಏ, ನಾನು ಆಗ್ಲಿಯಾ ಬಂದಿ, ಉಂಡಾಯ್ತು ತಾತ.
ಹಾ ಹ್ಞೂ ಹಾ
ಅದು ಯಾನ ನೀನು ನಿದ್ದೆಯಲ್ಲಿ ಕನವರ್ಸ್ತಿದ್ದು?
ಯಾನಪ್ಪ, ಯಾನ್ ಕನ್ವರ್ಸ್ತಿದ್ನಪ್ಪ?
<laughs> ಅದ್ಯಾನೋ ಕೋಳಿ ಕುರಿ ಮೊಟನ್ನು ಚಾಪ್ಸು ನಾಟಿ ಕೋಳಿ ಬನ್ನೂರು ಕುರಿ ಅಂತ.
ಹಾ
<laughs>
ಆಯ್ತಾಗಿ ನಿಂದು ಒಳ್ಳೆ ತಮಾಷೆ ಆಯ್ತು. ಆ ಉಂಡಾಗಿದ್ರೆ ಮಲಕ.
ಏ ದಿಟ್ಟವಾಗು ಕಣ್ ತಾತ, ನಂಗೂ ಯಾ ನಿದ್ದೆಗಣ್ಣು.
ಹ್ಞೂ
ಇವತ್ತು ನೋಡ್ ತಾತ, ನಿದ್ದೆ ಬಂದಿರ್ನಿಲ್ಲ, ನೀನು ಕನುವರ್ಸೋದು ಕಿವಿ ಬಿತ್ತು.
ಹ್ಞೂ
ಅದ್ಯಾನ್ ತಾತ ಅದು?
ಯಾನಪ್ಪ ಕೂಸೆ?
ಏ ಅದ್ಯಾನ್ ಹೇಳು, ಒಟ್ಲಿರಾದ ಹಂಗೆ ಇಟ್ಕೋಬಾರ್ದಂತೆ. ನಿಂಗೆ ಅದ್ಯಾನ್ ಇದ್ದದ್ದು ಹೇಳು
ನನ್ಗ್ಯಾನಿದ್ದದಪ್ಪ, ಬಿದ್ದೋಗೋ ಮರ್ಕೆ. ಸ್ಮಶಾನದಲ್ಲೇ ಗುಡ್ಲಾಕೊಂಡಿದೀವಿ, ಸೂಲ್ ನಿಂತೋದ್ರೆ ಹಂಗೆ ಹಳ್ಳಕ್ಕೆ ಎಳುದ್ಬಿಡು, ಋಣ ತೀರಿಸ್ಬಿಡು.
ತಾತ. ನಿನ್ ಋಣ ನಾನು ಸತ್ರು ತೀರ್ಸಾಗ ಆಗಲ್ ಕಂಡ್ಬಿಡು. ಅದು ಯಾನ್ ಇದ್ದದ್ದು ಒಟ್ಲಿ ಒಸಿ ಹೇಳು.
ಆ ತಾಯಿ.
ಏ ತಾತ, ನಿಂಗೂ ವರ್ಷವಾತು, ಕಾಲು ವಾತು, ಅಲ್ಲಿ ಬಿದ್ದದೆ, ಕೈ ಕಾಲು ನಡುಗ್ತದೆ, ಆ ಕಣ್ಣು ಅಷ್ಟಕ್ಕಷ್ಟೀಯ.
ಹ್ಞೂ ಹ್ಞೂ ಹ್ಞೂ
ಇನ್ನು ಎಷ್ಟು ವರ್ಷ ನೀನೂವಿ ಬಾಳಿಯ? ನಿನ್ನ ಆಸೆ ಅದ್ಯಾನ ಒಸಿ ಹೇಳು. ಶಿವ ಕೊಟ್ರೆ ನನ್ನ ಕೈಲಾದರೆ ತೂರಿಸ್ಬಿಡ್ತೀನಿ.
ಹ್ಞೂ ಆಯ್ ಬಿಡಪ್ಪ. ನೀನು ಯಾನುಂಡಿ ಶಂಕರು? ಹಾಂ
ಏ ಅದೇ ಆ ಮುದ್ದೆ ಸೆರವ ಉಂಡಿಕನ, ಅದಿರ್ಲಿ ಹೇಳು, ನಿಮ್ಮ ಮಾತು ಮರ್ಸ್ಬೇಡ.
ಅಪ್ಪ ಕೂಸೆ,
ಹಾಂ.
ನೀ ಕೇಳ್ತೀಯ ಅಂತ ಹೇಳ್ತೀನಿ. ಹ್ಞೂ ಆತಾ, ನಗ್ಬಾರ್ದು ಕಣ.
ಹೇ ಇಲ್ಲಿ ಕಣೇಳು, ನನ್ನ ಒಟ್ಟು ಬಟ್ಟೆ ಕೊಟ್ಟು ಸಾಕ್ದೋನ್ ಸಲ್ದೋನ್ ನೀನು.
ಹ್ಞೂ
ನಿನ್ನ ಆಸೆ ಅದುಮಿಟ್ಕೊಂಡು ಹಂಗೆ ಸತ್ರಿ ಸ್ಮಶಾನದಾಗೆ ದೆವ್ವ ಆಗಿ ನಾ ಸಾಯಾಗಂಟ ನನ್ನ ಕಾಡಿಸ್ತೀಯ. ಅದೇನು ಹೇಳತಾತ?
ನೀನು ಹಂಗಂತೀಯ?
ಹಾಂ.
ಆಸೆ ಇಟ್ಕೊಂಡು ಸತ್ರೆ ದೆವ್ವ ಆಗೋದಿಟ್ವಾ?
ಏ ಮಾತಗಂದಿ, ಏಸು ವರ್ಷದಿಂದ ಈ ಮಸಾನದಾಗೆ ಇದೀವಿ, ಒಂದಿನ ಆದರೂ ಅದು ನೀನು ನೋಡಿದ್ಯಾ, ನಾನು ನೋಡಿದ್ನಾ?
ನನ್ನ ಕಣ್ಗೆ ನಿನ್ನ ಕಣ್ಗೆ ಅದು ಬೀಳೋದಿಲ್ಲ ಕಣಪ್ಪು. ಯಾಕೆ ಹೇಳು?
ಯಾಕೆ?
ನಾವು ನ್ಯಾಯ ನಿಯತ್ತಾಗಿ ದುಡಿತೀವಿ, ಹಾಂ ದುಡಿದುದನ್ನು ತಿಂತೀವಿ, ಯಾರು ಒಟ್ಟಿಗೂ ಒಡ್ದಿಲ್ಲ ಬಡ್ದಿಲ್ಲ.
ಹಾಂ ಹೌದು.
ಓ
ಇವತ್ತಿಗೂ ನಾನು ಎಣ ಕುಯ್ಯಕ್ಕೆ ಮುಂಚೆ ಅದ್ರ ಕಾಲಿಗೆ ಮುಕ್ಕೊಂಡು ಸಂಸಪ್ಪ ಅಂತಲೇ ಅದ್ರ ಮೇಲೆ ಕೈ ಮಡಗಾದು.
ಹ್ಞೂ
ನೀ ಹೇಳ್ಕೊಟ್ಟ ಮಾತು ಒಂದಿಕ್ಕರಾನು ನಾನು ಮೀರಿಲ್ಲ ಕಣ.
ಹ್ಞೂ ಆ ಹಂಗೆ ಇರಬೇಕು ಕಪ್ಪ. ಹ್ಞೂ, ಜೀಮ ಇರೋರ್ಗೆ ಚೂರಿ ಹಾಕಿದ್ರೆ ಕೊಲೆ ಅಂತಾರೆ.
ಹ್ಞೂ
ಜೀಮ ಇಲ್ದಿದ್ರೆ ಏನು, ಅವ ಮನ್ಸ ಅಲ್ವಾ?
ಹೌದು ತಾತ.
ಅದು ಕೊಲೆಗೆ ಸಮ ಅಲ್ವಾ?
ಹ್ಞೂ
ಅದಕ್ಕೆ ಕ್ಷಮ್ಸು ಅಂತ ಕೇಳಿಕೊಂಡು ಚಾಕು ಆಡಿಸ್ಬೇಕಪ್ಪ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅದು ದೆವ್ವ ಆಗಿ ನಮ್ಮ ಕಣ್ಗೂ ಬೀಳ್ತದೆ ಆಮೇಲೆ.
ನಾನು ಹಂಗೇ ಇವನಿ, ನಿನ್ನ ಮಾತೇಳು ಅದು ಯಾನ ಅಂತ. ಏ ಆಸೆ ಇಟ್ಕೊಂಡು ಸತ್ತು ದೆವ್ವ ಆಗ್ಬೇಡ.
ಹಂಗಾರೆ ಮಂದಿ ಮಾತು ನಿಜ ಅಂತೀಯ?
ಆಸೆ ಇಟ್ಕೊಂಡು ಸತ್ರೆ ದೆವ್ವ ಆಗೋದು ದಿಟ ಅಂತೀಯ?
ಏ ತಾತ, ಅದು ಯಾನೇ ಇರಲಿ, ನಿನ್ನ ಒಟ್ಲಿರೋದು ಹೇಳು ನನಗೆ.
ಆಯ್ತು ಕೂಸು, ಅಷ್ಟು ಕೇಳ್ತೀಯ ಅಂತ ಹೇಳ್ತೀವನ. ನಗಬಾರ್ದು ಮತ.
ಏ ಇಲ್ ಕಣ್ ಹೇಳು ತಾತ.
ನನ್ನ ಆಸೆ ಏನಂದ್ರೆ, ವಯಸ್ಸಾಯ್ತು, ಕಾಲು ಆಯ್ತು, ಇನ್ನೆಷ್ಟು ದಿನ ಇರ್ತೀನೋ ಏನೋ. ಇರೋ ಗಂಟ ದಿನಾಗ್ಲುವಿಯ ಕಬಾಬು, ತಲೆ ಮಾಂಸ, ನಾಟಿ ಕೋಳಿ ಸಾರು, ಬೋಟಿ ಚಾಪ್ಸು ಅಂತ ಕೋಳಿ ಕುರಿ ಮಾಂಸ ತಿಂದು ಸಾಯ್ಬೇಕು ಅಂತ ಕಪ್ಪ. ಅದಕ್ಕೆ ಅದಕ್ಕೆ ನಾ ಹೇಳಲ್ಲ ಅಂದಿದ್ದು.
ಅಲ್ಲ ತಾತ, ಬಾಯಿ ಒಳಗೆ ದೌಡೆ ನಾಲಿಗೆ ಬಿಟ್ರೆ ಒಂದ್ ಹಲ್ಲಿಲ್ಲ, ಬೊಚ್ಚು ಬಾಯಿ.
ಹ್ಞೂ
ಅದು ಹೆಂಗೆ ಮಾಂಸ ತಿಂದೀಯ ತಾತ? ಶೇರ್ವಾ ಚಪ್ಪಿಸ್ತಾನೆ, ಕಣ್ ಮುಚ್ಚಬೇಕು ಅಷ್ಟೀಯ.
ಏನ್ ಮಾಡೋದು ಸಂಕ್ರ, ಅಲ್ಲಿದ್ದಾಗ ಬರ್ತಿದ್ದ ಕಾಸಲ್ಲಿ ಗುಡ್ಡೆ ಮಾಂಸ ತಂದು ಬೇಯಿಸ್ಕೊಂಡು ತಿಂತಿದ್ದೆ. ಅದೇನು ಕರ್ಮುವ, ಐವತ್ತು ಕಳಿಯಕ್ಕೆ ಮುಂಚೆನೆ ಒಂದೊಂದೇ ಒಂದೊಂದೇ ಉದುರಕ್ಕೆ ಶುರು ಆಯಿತು. ಆಸೆ ಮಾತ್ರ ಹಂಗೇ ಉಳ್ಕೊಂತು. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಯ್ತದೆ, ಹೋಗ್ಲಿ ಬಿಡು, ಮನೆ ಕತೀನಿ.
ಸರಿ ಮನಿಕಾ.
ಹ್ಞೂ ಅದು ಜಗದು ಚಪ್ಪರಿಸ್ತಿದ್ರೆ ನಾಟಿ ಕೋಳಿ ಸಾರು ಜೊತೆಗೆ ಅವರೆಕಾಯಿ ಸುಲ್ದು ಹಾಕಬೇಕು. ತಲೆ ಮಾಂಸ ಅಂತೂ ಭೋ ಪಸಂದಾಗಿರ್ತದೆ. ತಟ್ಟೆ ಬರ್ತಿ ಬಡಿಸ್ಕೊಂಡು ಕಂಠಮಠ ಉಣ್ಬೇಕು.
ತಾತ ತಾತ, ಮನಿಕಂಡ ಮನಿಕ ಮನಿಕ. ನಮ್ಮ ತಾತಂಗೆ ಮಾಂಸ ಅಡಿಗೆ ಆಸೆ ಅತಿ ಆಗದೆ. ಇದಕ್ಯಾನ ಮಾಡೋದು? ಮುದುಕ ಆಸೆ ಇಟ್ಕೊಂಡು ಸತ್ತೋದ್ರೆ ನಿಜಕ್ಕೂ ದೆವ್ವ ಆಯ್ತಾನ? ಆ ಏ ಇಲ್ಲ ತೆಗಿ, ಸ್ಮಶಾನದಲ್ಲೇ ಮಲಗಿ ಕಾಲ ಕಳೀತಿರೋ ನಮಗೆ ಯಾವತ್ತೂ ಯಾವುದು ಕಂಡೇ ಇಲ್ಲಲ್ಲ. ಆದರೂ ತಾತ ಹಂಗೆ ಸಾಯಕ್ ಬಿಡಬಾರದು. ಆದ್ರೆ ಹೆಂಗೆ ಅಂತ ನಮ್ಮ ತಾತ ಬೊಚ್ಚ ಬಾಯಲ್ಲಿ ಮಾಂಸ ಕಡಿಯೋದು ಹೆಂಗೆ? ಆ?
ಏನೋ ಶಂಕರ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವೇನೋ? ತೂಕಡಿಸ್ತಾ ಇದೆಯಾ?
ಏ, ನಮ್ಮ ತಾತ ನಿದ್ದೆ ಮಾಡಕ್ಕೆ ಬಿಟ್ರೆ ತಾನೇ ಇಡೀ ರಾತ್ರಿ ನನ್ನ ನಿದ್ದೆಗೆಡಿಸ್ದ.
ಯಾರು? ಶಿವಪ್ಪನ?
ಹ್ಞೂ,
ಯಾಕೋ ಅವನ ಆರೋಗ್ಯ ಸರಿಯಾಗಿಲ್ವೇನೋ? ಏನಾಗಿದೆ ಅವನಿಗೆ?
ಅವನಿಗೇನು ಡಾಕ್ಟ್ರೆ, ಹುಷಾರಾಗೆ ಅವನೇ.
ಮತ್ತೆ
ವಯಸ್ಸು ಆಯ್ತಾ ಆಯ್ತಾ ಬೈಕೆ ಜಾಸ್ತಿ ಆಯ್ತದೆ.
ಈ ವಯಸ್ಸಲ್ಲಿ ಅವನಿಗೆ ಏನೋ ಬೈಕೆ?
ಅಲ್ಲ ಸಾ, ಬಾಯಲ್ಲಿ ಹುಡುಕ್ತೀನಿ ಅಂದರೆ ಒಂದಲ್ಲಿಲ್ಲ, ಕುರಿ ಕೋಳಿ ಮಾಂಸ ತಿನ್ಬೇಕಂತೆ. ಅದು ಹಂಗಾಯ್ತದೆ ಹೇಳಿ. ತಿಂದೆ ಸತ್ರೆ ದೆವ್ವ ಆಗೋಯ್ತೀನಿ ಅಂತ ಕನ್ವರ್ಸ್ತಿದ್ದ.
ಅಲ್ಲೋ ಶಂಕರ, ಅವನು ನಿನ್ನನ್ನು ಸಾಕಿ ಬೆಳೆಸಿದಾನೆ.
ಹಾಂ,
ಅವನದೊಂದು ಆಸೆ ಈಡೇರ್ಸಕ್ಕಾಗಲ್ವೇನೋ ನಿನಗೆ?
ಅಯ್ಯೋ ಡಾಕ್ಟ್ರೆ, ಈಡೇವ್ರ ಸೋಮ ಅಂದರೆ ಅವನು ಬಾಯಲ್ಲಿ ಒಂದೂ ಹಲ್ಲಿಲ್ವಲ್ಲ ಡಾಕ್ಟ್ರೆ.
ಹಲ್ಲಿಲ್ದೆ ಹೋದ್ರೆ ಹಲ್ಲು ಕಟ್ಸೋದಪ್ಪ.
ಹಲ್ಲು ಕಟ್ಸೋದು? ಹಾಯ್, ಹೌದಲ್ವಾ, ನನಗಿದು ಒಳಿಲೇ ಇಲ್ಲ ನೋಡಿ. ಡಾಕ್ಟ್ರೇ ಡಾಕ್ಟ್ರೆ, ನೀವು ಹೇಳಿ ನಮ್ಮ ಆಸ್ಪತ್ರೆಯಲ್ಲೇ ಹಲ್ಲು ಕಟ್ಸ್ಕೊಟ್ಬಿಡಿ ಡಾಕ್ಟ್ರೇ.
ಶಂಕರ, ನಮ್ಮ ಆಸ್ಪತ್ರೆಯಲ್ಲಿ ಹಲ್ಲು ಕಟ್ಟೋ ಡಾಕ್ಟ್ರೇ ಇಲ್ವಲ್ಲೋ.
ವಾ,
ಬೇಕಾದರೆ ನನ್ನ ಸ್ನೇಹಿತರೊಬ್ಬರಿದಾರಪ್ಪ, ಅವ್ರಿಗೆ ಹೇಳ್ತೀನಿ.
ಹಾಂ ಹಾಂ,
ಶಿವಪ್ಪನ್ನ ಅವ್ರ ಹತ್ರ ಕರ್ಕೊಂಡೋಗು.
ಹಂಗಂತೀರಾ ಡಾಕ್ಟ್ರೇ? ಇವತ್ತು ಡ್ಯೂಟಿ ಮುಗಿದ್ಗೆಟಿಯಾ ಕರ್ಕೊಂಡೊಯ್ತೀನಿ. ಅವರ ಅಡ್ರೆಸ್ ಕೊಡಿ ಡಾಕ್ಟ್ರೇ.
ಆಯ್ತಪ್ಪ, ಡಾಕ್ಟ್ರು ನನಗೆ ಬೇಕಾದವರು. ಅವ್ರು ಹೇಳಿದ್ರು ಅಂತ ಬೇಕಾದ್ರೆ ನಾನು ಫೀಸು ತಕ್ಕಳದೆ ಹಲ್ಲು ಕಟ್ಕೊಡ್ತೀನಿ.
ಆಯಿತು ಡಾಕ್ಟ್ರೇ.
ಆದರೆ ಹಲ್ಲಿನ ಸೆಟ್ಗೆ ದುಡ್ಡಾಗತ್ತೆ, ಅದನ್ನು ನೀನು ಕೊಡಬೇಕಾಗತ್ತೆ.
ಹಾಂ, ವಾ, ಎಷ್ಟಾಗುತ್ತೆ ಡಾಕ್ಟ್ರೇ?
ಹದಿಮೂರು ಸಾವಿರ ಆಗುತ್ತೆ ನೋಡು.
ಹಾಂ, ಅಷ್ಟೊಂದು ದುಡ್ಡಿಗೆ ನಾನು ಎಲ್ಲಿಗೋಗ್ಲಿ ಡಾಕ್ಟ್ರೇ?
ಯೋಚನೆ ಮಾಡು, ದುಡ್ಡು ಹೊಂದಿಸ್ಕೊಂಡು ಬಾ, ಆಯ್ತಾ?
ಹಾಂ, ಸರಿ, ಬರ್ತೀನಿ ಡಾಕ್ಟ್ರೆ.
ಕುರಿ ಕಾಲು ಕಡ್ದು ಮಸಾಲೆ ಸವರಿ ಬೆಂಕಿಲಿ ಬೇಯಿಸ್ಕೊಂಡು ಅಗದು ಜಗದು ಚಪ್ಪರಿಸ್ತಿದ್ರೆ ತಲೆ ಮಾಂಸ ಅಂತೂ ಬಹು ಪಸಂದಾಗಿರ್ತದೆ. ತಟ್ಟೆ ಬರ್ತಿ ಬಡಿಸ್ಕೊಂಡು ಕಂಠಮಠ ಉಣ್ಬೇಕು. ಹ್ಞೂ, ಹುಟ್ಟಿದ್ದಕ್ಕೂ ಸಾರ್ಥಕ ಅನ್ನಿಸ್ತದೆ. ಇಲ್ಲಾಂದ್ರೆ ದೆವ್ವ ದೆವ್ವ ಆಗ್ತೀನಿ. ಸ್ಮಶಾನದ ಮರಗಳ ಮೇಲೆ ಕೂತು ಕಣ್ಕಂಡವ್ರಿಗೆ ಕಾಟ ಕೊಡ್ತೀನಿ.
ಹ್ಞೂ, ಹದಿಮೂರು ಸಾವಿರ ದಿನಕ್ಕೆ ಹತ್ತು ಎಣ ಕೂದ್ರು ಅಷ್ಟು ಹಣ ಕೂಡ್ಸೋಕ್ಕೆ ತಿಂಗಳು ಮೂರು ತಿಂಗಳೇ ಬೇಕು. ಅದು ಹೊಟ್ಟೆ ಬಟ್ಟೆ ಕಟ್ಟಿ. ಹ್ಞೂ, ಎಲ್ಲಿಂದ ತಾರದು? ಹಾಂ, ಏ ಇದು ಆಗೋಗೋ ಮಾತಲ್ಲ ತೆಗಿ. ಹದಿಮೂರು ಸಾವಿರ.
ಒಂದಿನ ನೆಮ್ಮದಿಯಾಗಿ ಕೂತು ಬಾಟ್ ತಿನ್ಲಿಲ್ಲ. ಮಾರ್ಚುರಿ ಕೆಲ್ಸಕ್ಕೆ ಸೇರೋ ಮುಂಚೆನೇ ವಾಸಿ. ಅವರು ಇವರು ನೆಂಟ್ರಿಷ್ಟ್ರು ಅಂತ ಕರೆಯೋರು. ಎಣ ಕುಯ್ಯೋ ಮನ್ಸನ್ನ ಯಾರು ಬಾಡ್ ಊಟಕ್ಕೆ ಕರೀತಾರೆ? ಕುಯ್ಯಕ್ಕಾಗದೆ ಇರೋ ಕೊಳೆತ ಎಣ ಕೂದಾಗ ಅಪರೂಪಕ್ಕೆ ನೂರೋ ಐವತ್ತೋ ಸಿಕ್ಕರೆ ಅಂಗಡಿ ಬಾಡು, ಇಲ್ಲ ಅಂದರೆ ಗುಡ್ಡೆ ಬಾಡೇ ಗತಿ. ಹಂಗೂ ಹಿಂಗೂ ಅಲ್ಲಿದ್ದಾಗ ಅಷ್ಟೋ ಇಷ್ಟೋ ಬಾಡ್ ತಿಂದ ಜೀವ. ದ್ವಾಸೆ ಕಡುಬು ಜೊತೆಗೆ ನಾಟಿ ಬಾಡು ಬಲು ಚಂದ. ಕೈಮಾ ಉಂಡೆ ಬಾಯಿಗಿಟ್ರೆ ಕರ್ಗೋದು.
ಏ ತಾತ, ಏ ಸುಮ್ಮನೆ ಮಲಿಕ, ಅದೇನು ಬಾಡು ಬಾಡು ಅಂತ ಕನ್ವರ್ಸ್ತೀಯೇ?
ಆಸೆ ತೀರ್ದೆ ತೀರ್ಕಂಡ್ರೆ ಅದೆಲ್ಲ ದೆವ್ವ ಆಗ್ಬಿಡ್ತೀನೋ ಅಂತ ಭಯ ಕಾಣ್ತದೆ.
ಏ ಏನೂ ಆಗ್ಲಿಕ್ಕಿಲ್ಲ, ಸುಮ್ಮನೆ ಮಲಿಕ. ನನಗೆ ಬೆಳಗ್ಗೆ ನಾಲ್ಕು ಎಣ ಅದೇ ಕುಯ್ಲಿಕ್ಕೆ. ಮಲಿಕ. ಹದಿಮೂರು ಸಾವಿರ ಒಂದ ಎರಡ ಎಲ್ಲಿಂದ ಹೊಂಚೋದು? ಹೆಂಗಾಯ್ತದೆ? ಏ ಆಗದೆ ಹೋಗ್ದೆ ಇರೋ ಮಾತು. ಬೆಳಿಗ್ಗೆ ಬೇಗ ಹೇಳ್ಬೇಕು, ಡಾಕ್ಟ್ರು ಬೇಗ ಬಾ ಅಂದವ್ರೆ. ಆ ಗಿರ್ವಿ ಅಂಗಡಿ ಅಬ್ಬಾರಾಮು ನೇಣು ಹಾಕೊಂಡು ಸತ್ತವನಂತೆ, ಅವನ ಹೆಣನ ಬೇಗ ಕೊಯ್ದು ಕೊಡ್ಬೇಕಂತೆ. ಮಲಿಕತ್ತೀನಿ.
ಸತ್ತು ನಾಲ್ಕು ದಿನ ಆಗಿದೆ, ವಾಸನೆ ಅಲ್ವೇನೋ?
ಹ್ಞೂ ಹ್ಞೂ
ಮಾಮೂಲು ಹಾಗೆ ನೀನೇ ಅದೇನು ಮಾಡಿ ಮುಗಿಸೋ.
ಆಯಿತು ಸ.
ನಾಲ್ಗೆ ಹೇಳೋದು ನೋಡು, ನೇಣು ಹಾಕ್ಕೊಳಕ್ ಮುಂಚೆ ಏನಾದ್ರು ತಿಂದ್ಗಿಂದಿದಾನ ಅಂತ.
ಹ್ಞೂ ಆಯಿತು ಸ. ಡಾಕ್ಟ್ರೇ, ದವಡಿ ತಾವ ಏನೋ ಒಳಿತದೆ.
ಬಾಯಗಲ್ಸ್ ನೋಡೋ ಏನಂತ.
ಇಲ್ಲ ಇಲ್ಲ ಡಾಕ್ಟ್ರೇ, ತಿನ್ನೋ ಪದಾರ್ಥ ಅಲ್ಲ, ಏನೋ ಗಟ್ಟಿಯಾಗಿದೆ.
ಸರಿಯಾಗಿ ನೋಡೋ ಏನು ಅಂತ.
ದರಿದ್ರ ವಾಸನೆ ಸ. ನೋಡ್ತೀನಿ ಸ, ಏನೋ ಹೊಳಿತಾ ಇದೆ, ಗಟ್ಟಿಯಾಗಿದೆ ಡಾಕ್ಟ್ರೇ.
ಎಲ್ಲಿ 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 ಹಾಗೆ ಬಾಯಾಗಲ್ಸ್ ತೋರಿಸು.
ಆ, ನೋಡಿ ಡಾಕ್ಟ್ರೆ.
ಓ, ಚಿನ್ನದಲ್ಲು. ಸರಿ, ಬಾಯಿ ಮುಚ್ಚು.
ಹಾಂ,
ಮಿಕ್ಕಿದ್ದೆಲ್ಲ ಮಾಮೂಲಂಗೆ ಮಾಡಿ ತಗಂಬ. ನಾನು ನನ್ನ ರೂಮಲ್ಲಿರ್ತೀನಿ.
ಆಯಿತು ಸ. ಚಿನ್ನದ ಹಲ್ಲು. ಆಹಾಹಾಹಾ, ಮಹಾಮನ್ಸ, ಚಿನ್ನದಲ್ಲಿ ಕಟ್ಸ್ಕೊಂಡವನೇ. ನಮ್ಮ ತಾತಂಗೆ ಮಾಮೂಲಿ ಹಲ್ಲು ಕಟ್ಸೋಕ್ಕೆ ನಾವು ಮೇಲೆ ಕೆಳಗೆ ನೋಡ್ತೀವಿ, ಇವನು ಓಹೋ ಚಿನ್ನದ ಹಲ್ಲು. ಏ, ಎಷ್ಟು ದುಡ್ಡು ಮಾಡಿದ್ರೆ ಏನು ಬಂತು, ಕೊಳತ ಹೆಣ ಅಂತ ಮನೆಗೂ ತಗೊಂಡು ಹೋಗಲ್ವಂತೆ. ಇದ್ದಾಗಷ್ಟೇ ಎಲ್ಲ, ಸತ್ ಮ್ಯಾಕೆ ಏನೂ ಇಲ್ಲ. ಅವ್ರ ಕಡೆನೇ ಒಬ್ಬನ ಹೇಳಿದ್ನಲ್ಲ, ಸತ್ತು ಮೂರು ದಿನ ಆಗೈತೆ, ನಾಳೆನೇ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬೂದಿನೂ ಕರಗಿಸ್ಬಿಡೋಣ ಅಂತ. ಅಂದರೆ ಈ ಚಿನ್ನದಲ್ಲು ಸುಟ್ಟಾಗ ಕರಗುತ್ತೆ, ಬೂದಿ ಜೊತೆ ಸೇರಿ ನೀರಿನಲ್ಲಿ ಮುಳುಗೋಯ್ತದೆ. ಎಷ್ಟು ಬೆಲೆ ಬಾಳಬಹುದು ಈ ಚಿನ್ನದಲ್ಲು? ಸಾವಿರ, ಎರಡು ಸಾವಿರ, ಒಂದಲ್ಲ ಎರಡಲ್ಲ, ಎರಡು ದೌಡಿಯಲು ಎರಡೆರಡು ನಾಲ್ಕು, ಒಂದು ಹತ್ತು ಸಾವಿರ ಅಥವಾ ಅದಕ್ಕೂ ಜಾಸ್ತಿ. ಹೇಗೂ ಬೂದಿ ಜೊತೆ ಸೇರಿ ನದಿ ತಳ ಸೇರ್ಕೊಳ್ಳೋ ಚಿನ್ನ. ಇದನ್ನ ಮಾರಿ ತಾತಂಗೆ ಯಾಕೆ ಹಲ್ಲು ಕಟ್ಟಿಸ್ಬಾರ್ದು? ಯಾಕೆ ಕಟ್ಟಿಸ್ಬಾರ್ದು? ಉಂಗುರುವೋ ಸೊರವೋ ಆಗಿದ್ರೆ ಸುಡಕ್ ಮುಂಚೆ ಬಿಚ್ಕೊಳ್ಳೋರು. ಅಯ್ಯೇ, ಬಾಯಿ ತೆಗೆದು ಯಾರು ಹಲ್ಲು ತಕ್ಕೋತಾರೆ? ಇಲ್ಲ, ಯಾರಿಗೂ ಗೊತ್ತಾಗಲ್ಲ. ತಾತನ ಆಸೆ ಈಡೇರುತ್ತೆ. ಆ, ತೆಗೆದೇ ಬಿಡ್ತೀನಿ. ಒಂದೇ ಒಂದು ಕಿತ ಈ ಕೆಲಸ ಮಾಡಿಬಿಡ್ತೀನಿ. ಆಮೇಲೆ ತಾತ ಹೇಳ್ದಂಗೆನೆ ನ್ಯಾಯ ನಿಯತ್ತಾಗೇ ಇರೋಣ. ಇನ್ನ ಇದನ್ ಮಾರೋದು, ಏ ಮಾರೋದೇನು ಕಷ್ಟ? ಪುಟ್ಟಾಚಾರಿ ಕೊಟ್ರೆ ಅವನೇ ಕರಗಿಸಿ ತಾನೇ ಮಾರಿ ತಾನೂ ಒಂದಿಷ್ಟು ಕಾಸು ಇಟ್ಕೊಂಡು ನಂಗೂ ದುಡ್ಡು ತಂದು ಕೊಡ್ತಾವನೆ. ಅವನು ಎಷ್ಟಾದರೂ ತಿಂದ್ಕೊಳ್ಳಿ, ನನಗೆ ಹದಿಮೂರು ಸಾವಿರ ಕೊಟ್ಟರೆ ಸಾಕು. ಒಂದು ವೇಳೆ ತಾತ ದುಡ್ಡೆಲ್ಲೆತ್ತೋ ಅಂದರೆ, ಹೇ, ನಿನ್ನ ಮ್ಯಾಲಿನ ಪಿರುತಿಯಿಂದ ನಮ್ಮ ಡಾಕ್ಟ್ರು ಸಾಲ ಅಂತ ಕೊಟ್ಟವ್ರೆ, ತಿಂಗಳಿಗಿಷ್ಟು ತಿಂಗಳಿಗಿಷ್ಟು ಅಂತ ಕೊಡು ಅಂತ ಹೇಳವ್ರೆ ಅನ್ನೋದು. ತೆಗೆದೇ ಬಿಡ್ತೀನಿ.
ಶಂಕರ,
ತಾತ,
ಅಲ್ಲಿನ ಡಾಕ್ಟ್ರು ಎಷ್ಟು ದಿನಕ್ಕೆ ಬಾ ಅಂದವ್ರೆ? ಇನ್ನು ಎಷ್ಟು ದಿನಕ್ಕೆ ಅಲ್ಲಿ ಕಟ್ತಾರಂತೆ?
ಐದು ದಿನ ಬಿಟ್ಟು ಬನ್ನಿ ಅಂದವ್ರೆ.
ಓ, ಅಲ್ಲಿ ಕಟ್ಟಿದ್ರೆ ಮಾಂಸ ಮಡ್ಡಿ ಎಲ್ಲ ತನ್ಬೈದಾ?
ಏ ತಾತ, ಕಲ್ಲು ಬೇಕಾದ್ರೂ ಕಡಿಬೋದು ಅಂದವ್ರೆ.
ಓ ಓ ಹಂಗಾರೆ ಆ ಹಲ್ಲು ಕಟ್ಟಿದ ಮ್ಯಾಗೆ ಮಾಂಸ ತಿನ್ಬೈದು ಅಂತೀಯಾ?
ಹಾಂ ಹ್ಞೂ ಕಣ್ ತಿನ್ಬೈದು.
ಓ ಶಂಕರ, ಹಂಗಾರೆ ಇನ್ಮ್ಯಾಕೆ ದಿನಾಗ್ಲೂ ಮಾಂಸನೇ ತಿನ್ನೋದೆಯ.
ಹಾಂ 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 ಓ
ಒಂದಿನ ಕೈಮ, ಒಂದಿನ ಕಬಾಬು, ಒಂದಿನ ನಾಟಿ ಕೋಳಿ ಸಾರು, ಒಂದಿನ ಬೋಟಿ.
ಓ
ಆ ಇನ್ಮೇಲೆ ನೀನು ಡಾಕ್ಟರ್ಗೆ ನೀವು ಕೊಡೋ ಕಾಸು ಯಾತಕ್ಕೂ ಎಟ್ಕಲ್ಲ, ಒಂದು ಹೆಣ ಕೂದ್ರೆ ಇಷ್ಟು ಕೊಡ್ಲೇಬೇಕು ಅಂತ ಹೇಳ್ಬಿಡು.
ಹಾಂ ಓ
ಸಾಯೋ ಗಂಟನಾದ್ರೂ ಹೊಟ್ಟೆ ತುಂಬ ತಿನ್ ಸಾಯಮ್ಮ. ಹಾ
ಆಯ್ತು ಬಿಡು ತಾತ. ಏ ನಾನು ಆಸ್ಪತ್ರೆಗೆ ತಾವಕ್ಕೆ ಹೋಗ್ಬೇಕು. ನಾಳೆ ಕುಯ್ಯಕ್ಕೆ ಎಷ್ಟು ಹೆಣ ಬಂದದೆ ಅಂತ ವಿಚಾರಿಸ್ಕೊಂಡು ಬರ್ಬೇಕು. ನಾ ಬರ್ತೀನಿ
ಹಾಂ ಶಂಕರ, ಹಲ್ ಬಂದಿದೆ.
ಸಾ.
ನಿಮ್ಮ ತಾತನಿಗೆ ಹಲ್ ಕಟ್ಟಿ ಆಮೇಲೆ ನಿನ್ನ ಒಳಗೆ ಕರಿತೀನಿ.
ಆಯಿತು ಸಾ.
ಶಿವಪ್ಪನವರೇ,
ಆ ಡಾಕ್ಟ್ರೇ, ಹಾಂ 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 ಹಾಂ
ಹಾಂ ಬನ್ನಿ ಬನ್ನಿ, ನೀವು ಇಲ್ಲಿ ಕೂತ್ಕೊಳ್ಳಿ.
ಅಂತೂ ಕಡುಗು ತಾತನ ಆಸೆ ತೀರಿಸ್ದಿ. ಇನ್ ಮುಂದೆ ಅವಂಗೆ ಒಂದಿನ ಕುರಿ, ಒಂದಿನ ಕೋಳಿ, ಒಂದಿನ ಕೈಮಾ, ಒಂದಿನ ನಾಟಿ ಕೋಳಿ, ಅವನು ಸಾಕು ಸಾಕು ಅನ್ನೋವಷ್ಟು ತಿನ್ನಿಸ್ಬೇಕು. ಖುಷಿ ಆಯ್ತಾದೆ. ಆದರೆ ಒಳ ಒಳಗೆ ಯಾಕೋ ಪುಕ ಪುಕ ಅನಿಸ್ತದೆ ಅಲ್ಲ. ಮಾಡಬಾರ್ದು ಕೆಲಸ ಮಾಡಿದ ಸಂಕಟ. ಇರ್ಲಿ ಬಿಡು, ಇಲ್ಲ ಅಂದಿದ್ರೆ ತಾತನ ಆಸೆ ಆಸೆ ಆಗೇ ಉಳಿತಿತ್ತಲ್ಲ. ಹೌದು, ಮಾಡಬಾರ್ದು ಮಾಡಿದೆ. ತಾತ ದೆವ್ವ ಆಗ್ತೀನಿ ಅಂತ ಭಯದಿಂದ ಎದುರ್ತಿದ್ನಲ್ಲ, ಈಗ ಸಾಯೋಗಂಟ ಸಂತೋಷವಾಗಿರ್ತಾನಲ್ಲ. ಆದರೂ ಆದರೂ
ಶಂಕರ
ಡಾಕ್ಟ್ರೇ,
ಬಾರಯ್ಯ, ನೋಡು ಹೆಂಗ್ ಕಾಣ್ತಿದ್ದಾರೆ ನಿಮ್ಮ ತಾತ.
ಹಾಂ ಹಾಂ ಓ,
ಇನ್ನೊಂದು ಮದುವೆ ಮಾಡಬಹುದು, ಏನಂತೀಯ?
ಇದೇನಿದು ತಾತನ ಬಾಯಿ ತುಂಬ ಚಿನ್ನದ ಹಲ್ಲು. ಡಾಕ್ಟ್ರೇ, ಇದೇನಿದು ತಾತನ ಬಾಯಿ ತುಂಬ ಹಳದಿ ಹಲ್ಲು? ನಾನು ನಮ್ಮ ಥರವೇ ಬಿಳಿ ಹಲ್ಲು ಕಟ್ತೀರಾ ಅನ್ಕೊಂಡಿದ್ದೆ.
<laughs> ನಿನ್ ಕೈ ತುಂಬ ಕಾಸಿದ್ದಿದ್ರೆ ಚಿನ್ನದ ಹಲ್ಲೇ ಕಟ್ಕೊಡ್ತಿದ್ದೆ. ಅದೆಲ್ಲಯ್ಯ ಹಳದಿಗಿದೆ, ಅದು ಬಿಳಿ. ಬಿಳಿಗೂ ಹಳದಿಗೂ ವ್ಯತ್ಯಾಸ ಗೊತ್ತಾಗೋದಿಲ್ವ ನಿನಗೆ? ತಾತ,
ಹಾಂ ಡಾಕ್ಟ್ರೆ.
ಇನ್ನು ನಾಲ್ಕು ದಿನ ಗಟ್ಟಿ ಪದಾರ್ಥ ಏನೂ ತಿನ್ನಬಾರದು. ಆಮೇಲೆ ಕುರಿ ಕೋಳಿ ಏನು ಆನೆ ಬೇಕಾದರೂ ತಿನ್ನಬಹುದು.
ಹ್ಞೂ ಓ
ಪ್ರತಿದಿನ ರಾತ್ರಿ ಮಲಗಕ್ಕಿಂತ ಮುಂಚೆ ಹಲ್ಲು ತೆಗೆದು ನೀರಲ್ಲಿಡಬೇಕು.
ಆಯಿತು.
ಮತ್ತೆ ಬೆಳಿಗ್ಗೆ ತೊಳೆದು ಬಾಯಿಗೆ ಹಾಕೋಬೇಕು. ತಿಳಿತಾ?
ಹಾಂ,
ಮರಿಬೇಡ.
ಆಯಿತು ಡಾಕ್ಟ್ರೆ.
ಆಯಿತು, ಹೋಗಿ ಬನ್ನಿ.
ಶಂಕರ,
ತಾತ?
ಅಲ್ಲೂ ಅರ್ಶನದ ಬಣ್ಣಕ್ಕಿದ್ಯಾ?
ಹಾಂ,
ಯಾಕ ಬಿಳಿಯಲ್ಲೂ ಸಿಗ್ಲಿಲ್ವಂತ ಅವ್ರಿಗೆ?
ಇಲ್ಲ ತಾತ, ಸರಿಯಾಗೇ ಅದೇ.
ಹಾಂ,
ಅದು ದೀಪದ ಬೆಳಕಲ್ಲಿ ನಂಗೆ ಹಂಗೆ ಕಾಣಿಸ್ತಷ್ಟೆ.
ಹಂಗನ್ನು ಮತ್ತೆ. ಹಾಂ ಹಾಂ, ಹಂಗಾರೆ ಇನ್ನು ನಾಲ್ಕು ದಿನದ ಗಂಟ ಮಾಂಸ ತಿನ್ನಂಗಿಲ್ಲ ಅನ್ನು.
ಹ್ಞೂ, ಇನ್ನು ನಾಲ್ಕು ಜನ ಅಂದರೆ ಬೆಸ್ವಾರ ಗಂಟ ತಿನ್ನಂಗಿಲ್ಲ ಅಂತೆ.
ಹಂಗಾರೆ ಶುಕ್ರವಾರ ನಾಟಿ ಕೋಳಿ ಮಾಂಸ ಹಿಡ್ಕೊಂಡ್ ಬಂದ್ಬಿಡು. ಆ ಏನ?
ಆಯಿತು ತಾತ. ಇಲ್ಲ ಇಲ್ಲ, ತಾತನಲ್ಲೂ ಅರಸನದ ಬಣ್ಣಕ್ಕೆ ಕಾಣ್ತಾ ಇದೆ. ಯಾಕೆ ಡಾಕ್ಟ್ರು ಬೆಳ್ಳಗೆ ಪಳಪಳ ಅಂತ ಹೊಳಿತಾ ಇದೆ ಅಂದ್ರಲ್ಲ, ನಂಗೆ ಯಾಕೆ ಹಳದಿ ಕಾಣ್ತಾ ಇದೆ? ನಂಗೇನಾರ ಕಾಮಲೆ ಆಗಿದ್ದದ? ಹೇ ಇಲ್ಲ ಇಲ್ಲ, ನಂಗೆ ಕಾಮಾಲೇನೂ ಇಲ್ಲ, ಏನೂ ಇಲ್ಲ. ಆದರೂ ಅರೆ, ಎದುರಿಗೆ ಬತ್ತಿರೋ ಆ ವೈನ್ ಹಲ್ಲು ಹಳದಿ ಆಗಿದ್ದೆಲ್ಲ, ಅರೆ ಹಾಂ, ಆ ಹೆಂಗಸಿನ ಹಲ್ಲು ಹಳದಿ ಆಗಿದ್ದೆಲ್ಲ, ಹಾಂ, ಕಾಮಾಲೆ. ಓ, ನಾಳೆ ನಾಳೆ ನಮ್ಮ ಡಾಕ್ಟ್ರನ್ನ ಕೇಳಬೇಕು.
ಶಂಕರ, ನಿಮ್ಮ ತಾತ ಶಿವಪ್ಪಂಗೆ ಹಲ್ ಕಟ್ಸಾಯ್ತಂತಲ್ಲೋ, ಈಗ ಖುಷಿಯಾಗಿದಾನ ಮಾಂಸ ತಿನ್ಬೋದು ಅಂತ?
ಡಾಕ್ಟ್ರೆ? ಹಾಂ, ಹ್ಞೂ, ಅವನೇ ಡಾಕ್ಟ್ರೆ. ಆದರೆ ನಾಲ್ಕು ದಿನದ ಗಂಟ ಗಟ್ಟಿಯಾಗಿರೋದು ಏನೂ ತಿನ್ನಬಾರ್ದು ಅಂದವ್ರೆ.
ಹ್ಞೂ, ಹೌದು ಹೌದು.
ಡಾಕ್ಟ್ರೆ, ನಂಗೆ ಯಾಕೋ ಕಾಮಾಲೆ ಜ್ವರನ ಅಂತ ಎಲ್ಲ ಹಳದಿ ಹಳದಿ ಕಾಣಿಸ್ತದೆ.
ಉಚ್ಚೆ ಹೆಂಗೋಗುತ್ತೋ?
ಮಾಮೂಲಾಗೆ ಹೋಗುತ್ತೆ ಡಾಕ್ಟ್ರೆ.
ಎಲ್ಲಿ ಹೊಟ್ಟೆ ತೋರಿಸು, ಕಣ್ಣು ಅಗಲವಾಗಿ ಬಿಡು.
ಹಾಂ ಹಾಂ,
ಎಲ್ಲ ಸರಿಯಾಗಿದೆಯಲ್ಲೋ?
ಮತ್ತೆ
ನಿಂಗೆಲ್ಲೋ ಭ್ರಮೆ, ಹೋಗು ಹೋಗು, ಏನೂ ಇಲ್ಲ. ಸರಿ, ಬೆಳಗ್ಗೆ ಬೇಗ ಬಾ, ನಾನು ಕೆಲಸ ಮುಗಿಸಿ ಒಂದು ಮದುವೆಗೆ ಹೋಗಬೇಕು.
ಆಯಿತು ಡಾಕ್ಟ್ರೆ. ಆ ಡಾಕ್ಟ್ರಲ್ಲೂ ಅರಿಶಿನ ಕಾಣ್ತದಲ್ಲ, ಅರೆ ಆ ಪೊಲೀಸ್ನಲ್ಲೂ ಅರಿಶಿನ ಕಾಣ್ತದಲ್ಲ. ಇವತ್ತು ಬೆಳಗ್ಗೆ ಎಣ ಕೊಯ್ಯುವಾಗ ಆ ಹೆಣದಲ್ಲೂ ಹಳದಿಗಿತ್ತಲ್ಲ. ಕಾಮಾಲೆ ಇಲ್ಲಂತಾರೆ. ಹಂಗಾರೆ ನಂಗೆ ಯಾಕೆ ಎಲ್ರ ಹಲ್ಲು ಹಳದಿಗೆ ಕಾಣ್ತಾ ಇದೆ? ಆ ತಾಳು, ನನ್ನಲ್ಲಿ ನೋಡ್ಕೊಳಮ್ಮ. ಆ ಇದು ಹೆಂಗ ಇದು? ಕನ್ನಡಿಲಿ ನನ್ನಲ್ಲೂ ಹಳದಿಗೆ ಕಾಣ್ತಾ ಇದೆಯಲ್ಲ.
ನನ್ನ ಮುಖ ಇದು ಇದು ನನ್ನ ಮುಖ ಅಲ್ಲ, ಎಲ್ಲೋ ಕಂಡಂಗಿದೆಯಲ್ಲ. ಏನಾಗ್ತಾ ಇದೆ ನಂಗೆ, ಏನಾಗ್ತಾ ಇದೆ ನಂಗೆ?
ಶಂಕರೋ ಶಂಕರೋ, ನಾಳೆಗೆ ನಾಲ್ಕನೇ ದಿನ.
ಹಾಂ ತಾತ, ಹಾಂ ಹಾಂ
ಹ್ಞೂ, ನಾಳೆಗೆ ನಾಟಿ ಕೋಳಿ ಬೇಡ, ಹ್ಞೂ ಮಟನ್ ತಂದ್ಬಿಡು.
ಹಾಂ
ಹಾಂ, ಮಟನ್ ಬಿರಿಯಾನಿ ಮಾಡ್ಬಿಡುವ, ನಿಂಗೂ ಇಷ್ಟ ಅಲ್ವಾ?
ಹಾಂ ಹಾಂ ಆಯಿತು ಆಯಿತು ತಾತ, ತರುವ.
ಹಾಂ
ಬೆಳಕು ಹರೀಲಿ, ಮುದ್ದೆ ಉಂಡಾಯ್ತಲ್ಲ ತಾತ. ಬಾಯ್ ತೆಗೆ, ಹಾಲು ತೆಗೆದು ಲೋಟದಲ್ಲಿಡಮ್ಮ.
ಹಾಂ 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 ಆ
ಆ ಆನು ಆಯ್ತು ಆಯಿತು, ತೆಗ್ದೆ. ಮಲಿಕ ತಾತ.
ಶಂಕರು, ಬೆಳಿಗ್ಗೆ ಒಸಿ ಬೇಗ ಮಾಂಸದ ಅಂಗಡಿಗೆ ಹೋಗು.
ಹ್ಞೂ ಹ್ಞೂ
ಹಾಂ, ಎಳೆ ಮಾಂಸ ಬೇಕು ಅನ್ನೋ. ಹಾಂ,
ಆಯಿತು ಮಲಿಕ ತಾತ.
ಶಿವ ಶಿವ ಕಡ್ಗು ನಮ್ಮ ಶಂಕರು ನನ್ನ ಆಸೆ ಈಡೇರಿಸ್ಬಿಟ್ಟ, ನನ್ನ ಆಸೆ ಈಡೇರಿಸ್ಬಿಟ್ಟ.
ಹಾಂ, ಕನ್ನಡಿಲಿ ನನ್ನ ಹಲ್ಲು ಚಿನ್ನದ ಹಲ್ಲು ಥರ ಕಾಣಿಸ್ತದೆ. ಐ, ನನ್ನ ಮುಖ ಯಾರ್ದೋ ಮುಖಾನ ಹೋಲ್ತದೆ. ಯಾರ್ದು ಯಾರ್ದು? ತಾತನ ಹಲ್ಲು ಆ ಹಲ್ಲೇ ಹೋಲ್ತದೆ. ಯಾರ್ದು? ಹಾಂ, ಅದೇ ಅದೇ ಮುಖ. ಹೆಣ ಕುಯ್ಯೋ ಕಲ್ಲಿನ ಮೇಲೆ ಕಣ್ಣು ಮುಚ್ಕೊಂಡು ಬಾಯಿ ಬಿಟ್ಕೊಂಡು ಬಿದ್ದಿತ್ತಲ್ಲ, ಅದೇ ಮುಖ, ಅದೇ ಹಲ್ಲು. ಅರೇ, ಕನ್ನಡಿಲಿ ನನ್ನ ಮುಖನೂ ಹಾಗೆ ಕಾಣಿಸ್ತಾ ಇದೆ. ಅಂದರೆ ಅಬ್ಬಾ ರಾಮ, ಅಬ್ಬಾ ರಾಮ ದೆವ್ವಾಗಿ ಬಂದು ಕಾಡ್ತಿದ್ದಾನ. ಅಯ್ಯೋ ಶಿವ, ನನ್ನ ಕೈಲಾಗಕ್ಕಿಲ್ಲ. ಅಬ್ಬಾ ರಾಮ, ಹೌದು ಅಬ್ಬಾ ರಾಮನೇ. ಎಲ್ರ ಬಾಯಲ್ಲೂ ನನ್ನ ಕಣ್ಣಿಗೆ ಕಾಣ್ತಿರೋದು ಅಬ್ಬಾ ರಾಮನ ಹಲ್ಲೆ, ಅವನ್ ಚಿನ್ನದ ಹಲ್ಲೆ. ದೆವ್ವ, ಅಬ್ಬಾ ರಾಮನ್ ದೆವ್ವ. ಇದರಿಂದ ಇದರಿಂದ ಹ್ಯಾಂಗ್ ಹೊರಬರೋದು, ಹ್ಯಾಂಗ್ ಹೊರಬರೋದು? ನಾನು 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 ಅವನ್ ಚಿನ್ನದಲ್ಲೂ ಕಿತ್ತಬಾರ್ದಿತ್ತಾ, ಕಿತ್ತಬಾರ್ದಿತ್ತಾ? ಇದಕ್ಕೊಂದೇ ದಾರಿ. ಅಬ್ಬಾ ರಾಮಂದೇ ಆ ಸುಟ್ಟು ಬೂದಿ ಆಯ್ತು. ಅವನ್ ಬೂದಿ ನದಿಲಿ ಕರ್ಗೋಯ್ತು. ಅವನಲ್ಲೂ ತಾತನ್ ಬಾಯಲ್ಲಿ. ಬೇಡ ಬೇಡ, ಅದು ನದಿ ತಳ ಸೇರ್ಲಿ, ನದಿ ತಳ ಸೇರ್ಲಿ. ಬೆಳಕರಕ್ ಮುಂಚೆ ಶ್ರೀರಂಗಪಟ್ಟಣಕ್ಕೆ ಹೋಗಿ, ಹಾ ಹಾ ಅದೇ ಸರಿ.
ತಾತ ಅಲ್ಲೇನಾಯ್ತು ಅಂದ್ರೆ ಇಲ್ಲಿನೋ ಯಜ್ಞಾನೋ ಹಿಡ್ಕೊಂಡು ಹೋಗಿರ್ಬೇಕು ಅನ್ನೋದು. ಹೌದು, ಅದೇ ಸರಿ. ನಾಲ್ಕು ದಿನದಿಂದ ನಿದ್ದೆ ಇಲ್ದೆ ಒದ್ದಾಡಿದ್ದೀನಿ. ಇವತ್ತು ನೆಮ್ಮದಿಯಾಗಿ ಮಲಗಬೇಕು. ತಾತ ಏಳಕ್ ಮುಂಚೆ ಎದ್ದು ಈ ಹಲ್ ತಕೊಂಡು ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು. ಅರೆ, ಈಗ ಈ ಲೋಟದಲ್ಲಿರೋ ತಾತನ ಹಲ್ಲು ಬೆಳ್ಳಗೆ ಕಾಣಿಸ್ತಿದೆಯಲ್ಲ. ಹೇ, ಅರೆ, ಕನ್ನಡಿಲಿ ಕನ್ನಡಿಲಿ ನನ್ನ ಹಲ್ಲು ಬೆಳಗ್ಗೆ ಕಾಣ್ತಿದೆಯಲ್ಲ, ನನ್ನ ಹಲ್ಲು ಬೆಳಗ್ಗೆ ಕಾಣ್ತಿದೆಯಲ್ಲ, ನನ್ನ ಹಲ್ಲು ಬೆಳಗ್ಗೆ ಕಾಣಿಸ್ತಾ ಇದೆ.
ಚಿನ್ನದ ಹಲ್ಲು ನಾಟಕ ಕೇಳಿದಿರಿ. ರಚನೆ ಎಸ್ ರಮಾನಾಥ. ಪಾತ್ರ ಪರಿಚಯ ಡಾಕ್ಟರ್ ಎನ್ ಕೇಶವಮೂರ್ತಿ, ದಂತವೈದ್ಯ ಡಾಕ್ಟರ್ ಉಮೇಶ್. ನಿರ್ಮಾಣ ಸಹಕಾರ ಕಾರ್ತಿಕ್ ಎಂಎಸ್. ಶಿವಪ್ಪನ ಪಾತ್ರ ನಿರ್ವಹಿಸಿ ಈ ನಾಟಕವನ್ನು ನಿರ್ದೇಶಿಸಿದವರು ಉಮೇಶ್ ಎಸ್ ಎಸ್. ಶಂಕರನ ಪಾತ್ರ ನಿರ್ವಹಿಸಿ ಈ ನಾಟಕವನ್ನು ನಿರ್ಮಿಸಿದವರು ಪ್ರಭುಸ್ವಾಮಿ ಮಳಿಮಠ್. ಈ ನಾಟಕ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.